Chinnaswamy Stadium ಬಳಿಯಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲಿ cm siddaramaiah ಅವರ ನೇತೃತ್ವದಲ್ಲಿ ಸಭೆ ಆರಂಭವಾಗುತ್ತೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸಿಎಂ ಅವರು ಬುಲಾವ್ ಕೊಟ್ಟಿದ್ದಾರೆ. ಈ ಸಭೆಯಲ್ಲಿ ಭಾಗಿಯಾಗೋದಕ್ಕೆ ಅಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸಿಎಂ ಅವರು ಬುಲಾವ್ ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಸಿಎಸ್ ಜೊತೆಯಲ್ಲಿ ಕಾಲ್ತುಳಿತ ಘಟನೆಗೆ ಸಂಬಂಧಪಟ್ಟಂತೆ ಸಿಎಂ ಅವರು ಚರ್ಚೆ ಮಾಡಲಿದ್ದಾರೆ. ಇನ್ನು ನಿನ್ನೆ ತಾನೇ ಡಿಸಿಎಂ ಹಾಗೂ ಗೃಹ ಸಚಿವರ ಜೊತೆಯಲ್ಲಿ ಸಿಎಂ ಅವರು ಸಭೆ ಮಾಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ರು. ಸಭೆ ನಡೆಸಿ cm siddaramaiah ಅವರು ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಪಡೆದುಕೊಂಡಿದ್ರು. ಇವತ್ತು ಮತ್ತೆ ಸಚಿವರು, ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಸಿಎಂ ಅವರು ಸಭೆ ನಡೆಸಲಿದ್ದಾರೆ. ಸಿಎಸ್ ಶಾಲಿನಿ ರಜನೀಶ್, ಡಿಪಿಆರ್ಎ ಕಾರ್ಯದರ್ಶಿ ಸತ್ಯವತಿ ಅವರ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿತ್ತು. ಸತ್ಯವತಿ ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪ. ಯಾಕಂದ್ರೆ ಈ ಸಾಧ್ಯಾಸಾಧ್ಯತೆಗಳ ಬಗ್ಗೆ, ಅಂದ್ರೆ ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಅಂದ್ರೆ ಅದರ ಸಾಧಕ ಬಾಧಕಗಳು, ತೊಂದರೆಗಳು ಇದೆಲ್ಲವನ್ನೂ ಕೂಡ ಅವರು ಮನಗಾಣಬೇಕಾಗತ್ತೆ. ಇದೆಲ್ಲವನ್ನೂ ಕೂಡ ಕ್ಯಾಲ್ಕುಲೇಷನ್ ಮಾಡಬೇಕಾಗತ್ತೆ ಡಿಪಿಆರ್ಎ. ಆದರೆ ಡಿಪಿಆರ್ಎ ಕಾರ್ಯದರ್ಶಿಯಾಗಿರುವ ಸತ್ಯವತಿ ಅವರಿಗೆ ನಾವು ಮಾಹಿತಿ ಕೊಟ್ಟಿದ್ವಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಡಿಜಿಪಿ ಅವರು ಈ ವಿಚಾರವನ್ನ ಹೊರಹಾಕಿದ್ರು ಕೂಡ. ಇದಕ್ಕೆ ಸಂಬಂಧಪಟ್ಟಂತೆ cm siddaramaiah ಅವರು ಯಾವ ಅಧಿಕಾರಿಗಳ ಲೋಪದೋಷ ಇದೆ, ಏನು ಎತ್ತ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳ ಜೊತೆಯಲ್ಲಿ ಸಭೆ ನಡೆಸಿ ಅಸಲಿಗೆ ಅವತ್ತಾಗಿದ್ದೇನು, ಪರ್ಮಿಷನ್ ಕೊಟ್ಟಿದ್ದು ಯಾರು, ಯಾರ ನಿರ್ಲಕ್ಷ್ಯದಿಂದ ಒಂದು ಘಟನೆ ಘಟಿಸ್ತು, ಒಂದು ವೇಳೆ ನಿಜವಾಗ್ಲೂ ಎಚ್ಚರಿಸಿದ್ದೇ ಆದರೆ, ಅಂದರೆ ಡಿಜಿಪಿ ಅವರು ಏನಾದರೂ ಡಿಪಿಆರ್ಎ ಕಾರ್ಯದರ್ಶಿ ಅವ್ರನ್ನ ಏನಾದರೂ ಎಚ್ಚರಿಸಿದ್ದೇ ಆದರೆ ಆಗ ಈ ಎಚ್ಚರಿಕೆಯನ್ನ ಗಂಭೀರವಾಗಿ ಯಾಕೆ ಪರಿಗಣಿಸಲಿಲ್ಲ, ಯಾಕೆ ಇದನ್ನು ಲೈಟ್ ಆಗಿ ತೆಗೆದುಕೊಂಡ್ರು, ಯಾಕೆ ಇದನ್ನು ಸರ್ಕಾರದ ಗಮನಕ್ಕೆ ತರಲಿಲ್ಲ, ಈ ಪ್ರಶ್ನೆ ಸಾಕಷ್ಟು ಇದ್ದಾವೆ. ಈಗ cm siddaramaiah ಅವರ ಕಾವೇರಿ ನಿವಾಸಕ್ಕೆ ಡಿಜಿಪಿ ಸಲೀಂ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅಧಿಕಾರಿಗಳ ಜೊತೆಯಲ್ಲಿ cm siddaramaiah ಅವರ ಸಭೆ ನಡೆಯುತ್ತೆ.